ಸಿಂಧನೂರು ತಾಲೂಕಿನ ಕಲ್ಮಂಗಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 5 ಕೊಠಡಿಗಳ ನಿರ್ಮಾಣಕ್ಕೆ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ಭೂಮಿ ಪೂಜೆ ನೆರವೇರಿಸಿದರು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಲ್ಮಂಗಿ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 2 ಕೊಠಡಿ ನಿರ್ಮಾಣ 2023-24ನೇ ಸಾಲಿನ ಕೆಕೆಆರ್ಡಿಬಿ ಅನುದಾನದ ಅಡಿಯಲ್ಲಿ 27.45 ಲಕ್ಷ ರುಗಳ ಕಾಮಗಾರಿ ಮತ್ತು 2021 ಮತ್ತು 22ನೇ ಸಾಲಿನ ಶಿಕ್ಷಣ ಇಲಾಖೆಯ ಅನುದಾನದ ಅಡಿಯಲ್ಲಿ 31.80 ಲಕ್ಷ ರುಗಳ ಕಾಮಗಾರಿಗೆ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಈ ಕಾಮಗಾರಿಯ ಭೂಮಿ ಪೂಜೆಯು ಜುಲೈ 12ರಂದು ಬೆಳಗ್ಗೆ 11 ಗಂಟೆಗೆ ಜರುಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಳಗಡೆ ಮುದ್ದು ಮಕ್ಕಳೊಂದಿಗೆ ಸಮಾಲೋಚನೆ ಮಾಡಿದರು. ತದನಂತರ ಪ್ರಭಾರಿ ಮುಖ್ಯ ಗುರುಗಳಿಗೆ ತರಾಟೆಗೆ ತೆಗೆದುಕೊಂಡರು.
ಒಂದು 20 ಹುಡುಗರು ಬಂದಿಲ್ಲ ಸರ್.
ಎಲ್ಲಿರಿ ನೀವು?
ಇಲ್ಲ ಸರ್, ಕಂಟಿನ್ಯೂ ಅಡ್ಡಾಡ್ತೀವಿ ಸರ್, ಹೋಗ್ತೀವಿ ಸರ್, ಕರ್ಕೊಂಡ್ ಬರ್ತಾರೆ ಸರ್.
ಏ, ಇದು ನೀವು ನಿಷ್ಕಾಳಜಿ ಇದೆ ಇದು.
ಇಲ್ಲ ಸರ್, ಬರ್ತೀವಿ ಸರ್, ಕಂಪಲ್ಸರಿ ಅಡ್ಡಾಡಿ ಸರ್.
ಇಲ್ಲ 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 ಇಲ್ಲ, ನೀವು 50% ನೀವೆಲ್ಲ ನಮ್ಗೆ ಅದಕ್ಕೆ ಕ್ಲಾಸ್ ನಡೆಸ್ತಾರೆ ಇಲ್ಲಿ.
ನಿನ್ನೆ ಬೇರೆ ಬರೀ ಇಲ್ಲ ಸರ್, ಹೋಗಿ ಬರ್ತೀವಿ ಸರ್, ನಿನ್ನೆ ಅಡ್ಡಾಡಿ ಕರ್ಕೊಂಡ್ ಬರ್ತೀವಿ ಸರ್.
ನೀವು ಕಂಪಲ್ಸರಿ 100% ಆಗ್ಬೇಕು.
ಆಯ್ತು
ಅದೇನು ಮಾಡ್ತಾರೆ ಗೊತ್ತಿಲ್ಲ, ಅಲ್ಲೆಲ್ಲ ಕಂಪ್ಲೇಂಟ್ ಮಾಡಿ ನೋಡ್ರಿ.
ಸರ್.
ನೀವು ಹಿಂಗೆ ಬಿಟ್ಕೊಂಡು ಹೋದ್ರೆ ಇಲ್ಲಿ ಮಕ್ಕಳು ಬರಲ್ಲ ಅಂದ್ಕೊಂಡ್ರೆ ಸ್ಕೂಲ್ಗಳು ಆಗೋದು ಹೆಂಗೆ?
ಏನು ವರ್ಕ್ ಮಾಡ್ಯಾರೋ ಇಲ್ಲ ಅಂದ್ ಮನೆಗೆ ಇದನ್ನು ಮಾಡೋದು ಸರ್ ಭಾಳ.
ಇಲ್ಲ, ನೀವು ಸ್ವಲ್ಪ ಕಂಪಲ್ಸರಿ ಹೇಳ್ರಿ. ಇಲ್ಲ ಅಂದ್ರೆ ಪಂಚಾಯತಿಂದನೇ ಇದು ಮಾಡ್ರಿ.
ಹಾಂ ಸರ್, ಆಯ್ತು
ಯಾವುದೇ ಮುಖಾಂತರ ನೀವು ಕಂಪಲ್ಸರಿ ಮಾಡೋದು. ಇಲ್ಲ ಅಂದ್ರೆ ನೀವು ಹೋಗ್ತಾರೆ ನೋಡ್ರಿ, ನಾ ಹೇಳ್ತೀನಿ, ಸಸ್ಪೆಂಡ್ ಮಾಡ್ಬೇಕಾಗತ್ತೆ ಹಿಂಗಾದ್ರೆ.
ಇಲ್ಲ
ನೀವು ಈಗ ಪ್ರತಿ ವರ್ಷ ಹಿಂಗೆ ತೆಗೆದು ನನಗೆ ಅನ್ಸ್ಬಿಟ್ಟಿಗೆ.
ಇಲ್ಲ ಸರ್, ಹಂಗೇನಿಲ್ಲ ರೀ, ಬರ್ತಾರೆ ಸರ್, ಹುಡುಗ್ರು ಬರ್ತಾರೆ ರೀ.
ಅಲ್ಲ, ಹಬ್ಬಕ್ಕೂ ಮಕ್ಕಳಿಗೆ ಏನು ಸಂಬಂಧ ರೀ? ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು ಹಬ್ಬ ಮಾಡ್ತಾರ?
ಇಲ್ಲ ಸರ್, ಬರ್ತಾರೆ ರೀ.
ಅಲ್ಲ, ಎಲ್ಲಿ ಬಂದು 50% ಇಲ್ಲಿರಲ್ಲ ನೀವು ಮತ್ತೆ
ಇವತ್ತು ಫುಲ್ ಕಡಿಮೆ ಐತೆ ಸರ್.
ನೋಡ್ರಿ, ಕಂಪಲ್ಸರಿ ನಾಳಿಂದ ಫುಲ್ ಇರ್ಬೇಕು.
ಆಯ್ತು ಆಯ್ತು.
ಏನು ಮಾಡ್ತೀರಿ ಗೊತ್ತಿಲ್ಲ.